ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಿಮಗೆ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತೆರಡು march ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆಂಟು march ಎರಡು ಸಾವಿರದ ಇಪ್ಪತ್ತವರೆಗೂ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ದ್ವಾದಶ ರಾಶಿಗಳು ಅಂದರೆ mesha ರಾಶಿಯಿಂದ meena ರಾಶಿ ಜಾತಕರಿಗೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನುವಂಥ ವಿಚಾರವನ್ನು ಈಗ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ವಾರದಲ್ಲಿ ಬಹಳ ವಿಶೇಷವಾಗಿರುವಂಥದ್ದು ಭಾನುವಾರ ಇಪ್ಪತ್ತೆರಡು march ಎರಡು ಸಾವಿರದ ಇಪ್ಪತ್ತು ಜನತಾ ಕರ್ಫ್ಯೂ ಇದೆ. ಎಲ್ಲರೂ ಸಹ ಇದನ್ನು ಪಾಲನೆ ಮಾಡಿ. ಕೊರೋನಾ ವೈರಸ್ ಅನ್ನುವಂಥದ್ದು ಈಗ ಭಾರತ ದೇಶದಲ್ಲಿ ಪ್ರವೇಶ ಆಗಿದೆ. ಇನ್ನೂರಕ್ಕೂ ಹೆಚ್ಚು ಜನಗಳಿಗೆ ಇದು ಇನ್ಫೆಕ್ಷನ್ ಆಗಿದೆ. ಅದಕ್ಕೋಸ್ಕರ ಸಾವಿನ ಮೃದಂಗ ಅನ್ನೋದು ಇಡೀ ವಿಶ್ವದಲ್ಲಿ ಲಕ್ಷಾಂತರ ಜನಗಳಿಗೆ ಇದು ಹರಡಿರೋದ್ರಿಂದ ಏನಾಗಿದೆ, ಈಗ ಜನತಾ ಕರ್ಫ್ಯೂನಲ್ಲಿ ಏನಂದರೆ ಒಟ್ಟು ಭಾರತ ದೇಶದ ಜನಸಂಖ್ಯೆ ನೂರ ಮೂವತ್ತು ಕೋಟಿ. ಒಟ್ಟು ನೂರ ಮೂವತ್ತು ಕೋಟಿ ಜನನೂ ಸಹ ಸೈಲೆಂಟಾಗಿದ್ದು, ಅಂದರೆ ಬೆಳಿಗ್ಗೆಯಿಂದ ಬೆಳಿಗ್ಗೆ ಏಳು ಗಂಟೆ ಎ ಎಮ್ಮಿಂದ ರಾತ್ರಿ ನೈನ್ ಪಿ ಎಮ್ವರೆಗೂ ಮನೆಯಲ್ಲೇ ಇದ್ದು ಸಾಯಂಕಾಲ ಐದು ಗಂಟೆಗೆ ಅಂದರೆ ಎಲ್ಲರೂ ಚಪ್ಪಾಳೆ ಹೊಡೆಯೋದು, ಗಂಟೆ ಹೊಡೆಯೋದು, ತಮಟೆ ಹೊಡೆಯೋದು, ಈ ಥರ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಪ್ರೊಡ್ಯೂಸ್ ಆಗುತ್ತೆ. ಯಾಕೆಂದರೆ ಅವತ್ತು ಚತುರ್ದಶಿನೂ ಕೂಡ ಇವಾಗ ಇಪ್ಪತ್ತೆರಡು, ನಾನು ಹೇಳ್ತಾ ಇರೋದು ಬಹುಶಃ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟುವರೆಗೂ ಇಪ್ಪತ್ತೆರಡು ಚತುರ್ದಶಿ, ಅದರ ಅಧಿಪತಿ ರುದ್ರ, ಅದಕ್ಕೆ ದ ಔಷಧಿ ಇಲ್ಲ. ಅದಕ್ಕೋಸ್ಕರ ನಾವು ಮೃತ್ಯುಂಜಯ ಅದನ್ನು ನಾವು ಗೆಲ್ಲಬೇಕಾಗುತ್ತೆ. ಮೃತ್ಯುಂಜಯ ಜಪ ಮಾಡಿದಷ್ಟು ಪವರ್ ಬರುತ್ತೆ. ಅದಕ್ಕೆಲ್ಲರೂ ಒಟ್ಟಿಗೆ ಸೇರಿ ಆ ಸಮಯದಲ್ಲಿ ನಾವು ಜನತಾ ಕರ್ಫ್ಯೂನಲ್ಲಿ ಮನೆಯಲ್ಲೇ ಇದ್ದು ನಾವೆಲ್ಲರೂ ಒಂದು ಸೈಲೆಂಟಾಗಿ ಒಟ್ಟಿಗೆ ಇರಬೇಕು ಅನ್ನೋದಿರುತ್ತೆ. ಎಲ್ಲರೂ ಅವ್ರವ್ರದೇ ಕೆಲಸಗಳಲ್ಲಿ ಬ್ಯುಸಿ ಇರ್ತೀರಿ. ಅದಕ್ಕೆ ಈ ಜನತಾ ಕರ್ಫ್ಯೂವನ್ನು ಎಲ್ಲರೂ ಸಹ ಪಾಲನೆ ಮಾಡಬೇಕು. ಯಾಕೆಂದರೆ ಸಾಯಂಕಾಲ ಐದು ಗಂಟೆ ಪಿ ಎಮ್ ಅಂದರೆ ಚಂದ್ರಹೋರ ಅನ್ನೋಂಥದ್ದು ಸ್ಟಾರ್ಟ್ ಆಗುತ್ತೆ. ಚಂದ್ರಹೋರ ನಡೀತಾ ಇರುತ್ತೆ, ಅದಾದಮೇಲೆ ಶನಿ ಹೋರ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಈಗ ಶನಿ ದೇವರು ಮಕರ ರಾಶಿಯಲ್ಲಿದ್ದು simha ರಾಶಿಯಲ್ಲಿರುವಂತಹ ರವಿಯನ್ನು ನೋಡ್ತಾ ಇರೋದ್ರಿಂದ ನ್ಯೂಮರಾಲಜಿ ಪ್ರಕಾರನೂ ಸಹ ಇಪ್ಪತ್ತೆರಡು, ತುಂಬ ಜನ ಲೈವ್ ಲೈವಲ್ಲಿ ಬರ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಎಲ್ಲರಿಗೂ ಸಹ ನಮಸ್ಕಾರ. ಯಾರ್ಯಾರು ಲೈವಲ್ಲಿದ್ದೀರಿ ಎಲ್ಲರಿಗೂ ಸಹ ನಮಸ್ಕಾರ. ಈಗ ನಾನು ಹೇಳ್ತಾ ಇರೋದು ಯಾಕೆ ಅಂತಂದರೆ ಇಪ್ಪತ್ತೆರಡನೇ ತಾರೀಕು ಅಂದಾಗ ಇಪ್ಪ ನ್ಯೂಮರಾಲಜಿ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ ಇಪ್ಪತ್ತೆರಡು ಅಂದರೆ ರಾಹು, ಎರಡು ಪ್ಲಸ್ ಎರಡು ಅಂದಾಗ ನಾಲ್ಕರ ಸಂಖ್ಯೆ ರಾಹು ಬರುತ್ತೆ. ಮತ್ತು ಎಲ್ಲ ಸಂಖ್ಯೆಗಳನ್ನ ಆ್ಯಡ್ ಮಾಡಿದ್ರೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತು ಮಾಡಿದ್ರೆ ಅದು ಸಂಖ್ಯೆ ಎರಡು ಬರುತ್ತೆ. ಅಂದರೆ ರಾಹು ಮತ್ತು ಚಂದ್ರ ಇಡೀ ವಿಶ್ವನೇ, ಅದು ಭಾರತ ದೇಶದಲ್ಲಿರುವಂಥವ್ರು ತುಂಬ ಭಯಭೀತರಾಗ್ಬಿಟ್ಟಿದ್ದಾರೆ. ಈ ಕೊರೋನಾ ವೈರಸ್ ಅನ್ನುವಂಥದ್ದು ಬಂದಾಗಿಂದ ಎಲ್ಲರೂ ಭಯಭೀತರಾಗಿದ್ದಾರೆ. ಆ ಭಯವನ್ನು ನಾವು ಹೋಗಿಸ್ಬೇಕಾಗುತ್ತೆ. ನಮ್ಮ ಫಿಸಿಕಲಿ ಮತ್ತು ಮೆಂಟಲಿ ಎರಡರಲ್ಲೂ ನಾವು ಏನಾಗಬೇಕು, ಬಲಿಷ್ಠರಾಗಬೇಕು. ಅದಕ್ಕೆ ಈ ಜನತಾ ಕರ್ಫ್ಯೂ ಅನ್ನುವಂಥದ್ದು ಮಾಡಿರುವಂಥದ್ದು ನರೇಂದ್ರ ಮೋದಿಯವರು ಭಾಳ ಒಳ್ಳೆಯದು.
ಜ್ಯೋತಿಷ್ಯ ಶಾಸ್ತ್ರವನ್ನು ತಿಳ್ಕೊಂಡು ಬೇರೆಯವ್ರ ಹತ್ರ ಕೇಳಿ ಇದನ್ನು ಎಲ್ಲರೂ ಸಹ ಒಂದೇ ಸಲ ಐದು ಗಂಟೆಯಿಂದ ಐದು ನಿಮಿಷ ಇಡೀ ವಿಶ್ವ ನೂರ ಮೂವತ್ತು ಕೋಟಿ ಜನ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾವು ಗಂಟೆ ಹೊಡೆದಾಗ, ತಮಟೆ ಹೊಡೆದಾಗ ಪಾಸಿಟಿವ್ ಎನರ್ಜಿ ನಮ್ಮ ದೇಶದಲ್ಲಿ ಬಂದಿರೋದು, ಈ ನೆಗೆಟಿವ್ ಎನರ್ಜಿ ಅನ್ನೋದು ಹೊರಟೋಗುತ್ತೆ. ಯಾಕೆಂದರೆ ಇದು ಭಾರತ ದೇಶ ಅನ್ನುವಂಥದ್ದು ಋಷಿ ಮುನಿಗಳ ಪರಂಪರೆ ಇರುವಂಥ ದೇಶ. ನಮ್ಮ ಭಾರತ ದೇಶದಲ್ಲಿ ದೇವಿ ದೇವತೆಗಳು ಇರುವಂತಹ ಭಾರತ. ಅದಕ್ಕೆ ಇಲ್ಲಿ ಅಷ್ಟೊಂದು ಸಾವುಗಳು ಅನ್ನುವಂಥದ್ದು ನಡೆಯೋದಿಲ್ಲ. ಆದರೆ ವಿದೇಶದಲ್ಲಿ ನಡೆದಷ್ಟು ಸಾವು ಅನ್ನುವಂಥದ್ದು ಭಾರತದಲ್ಲಿ ನಡೆಯಲ್ಲ. ಆದರೆ ನಾವು ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಅದಕ್ಕೆ ಎಲ್ಲರೂ ಸಹ ಜನತಾ ಕರ್ಫ್ಯೂನಲ್ಲಿ ಇರ್ರಿ. ಯಾಕೆಂದರೆ ಇವತ್ತು ಕೃಷ್ಣ ಪಕ್ಷನೂ ಆಗಿರುತ್ತೆ, ಕರ್ಣ ಬಂದು ಭದ್ರಕರ್ಣ ಆಗಿರುತ್ತೆ. ಅದು ರಾಹುಕಾಲದಲ್ಲೇ ಇದನ್ನು ಮಾಡ್ತಾ ಇರೋದ್ರಿಂದ ನಾನು ಇದು ಕೊರೋನಾ ವೈರಸ್ ಬಗ್ಗೆ ನಾನು ಬೇರೆ ವಿಡಿಯೋ ಮಾಡಿದ್ದೀನಿ. ನೀವು ಅದರಲ್ಲಿ ಪ್ರತಿಯೊಬ್ಬರು ಮೇಷರಾಶಿಯಿಂದ ಮೀನರಾಶಿಯವರೆಗೂ, ಮೀನರಾಶಿಯವರು ಎರಡು ವಿಡಿಯೋ ಮಾಡಿದ್ದೀವಿ ಕೊರೋನಾ ವೈರಸ್ ಬಗ್ಗೆ. ಅದನ್ನು ನೀವು ನೋಡ್ಬೋದು, ನಮ್ಮ ಚಾನಲಲ್ಲೇ ಇದೆ. ನಾನು ಯುಗಾದಿ ವರ್ಷ, ಇವಾಗ ಈ ವರ್ಷದ ಈಗೇನಾಗ್ತಿದೆ, ಈ ವಾರದಲ್ಲಿ ಯುಗಾದಿ ಹಬ್ಬ ಬೇರೆ ಇದೆ. ಇಪ್ಪತ್ತೈದು march ಎರಡು ಸಾವಿರದ ಇಪ್ಪತ್ತು ಚಾಂದ್ರಮಾನ ಯುಗಾದಿ ಹಬ್ಬ. ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ ಆಗಿದೆ. ಈ ಚಾಂದ್ರಮಾನ ಯುಗಾದಿ ಹಬ್ಬದಲ್ಲಿ ಹೊಸ ವರ್ಷದ್ದು ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕಿಗೆ ಹೇಳಿದ್ದೆ ನಾನು. ಆ ಯುಗಾದಿ ವರ್ಷ ಭವಿಷ್ಯವನ್ನು ನೀವು ನೋಡ್ಬೋದು. ಅದರಲ್ಲಿ ಹೇಳಿದ್ದೆ, ಭಾರತ ದೇಶದಲ್ಲಿ ಫೆಬ್ರವರಿ ಹದಿನೈದಕ್ಕೆ ಹೇಳಿದ್ದೆ, ಭಾರತ ದೇಶದಲ್ಲಿ ವಿದೇಶದಿಂದ ಏನಾಗುತ್ತೆ ಸಾಂಕ್ರಾಮಿಕ ರೋಗ ಅನ್ನೋದು ಬರುತ್ತೆ. ಇವಾಗ ಇದು ಪೆನಡಮಿಕ್ ಆಗಿದೆ, ಇಡೀ ವಿಶ್ವವನ್ನೇ ಆವರಿಸ್ತಾ ಇದೆ. ಅದಕ್ಕೆ ಈಗ ನಾವು ಅದ್ರ ಬಗ್ಗೆ ಎಚ್ಚರವನ್ನು ತಗೋಬೇಕು. ಈಗ ಬರೀ ಕೊರೋನಾ ವೈರಸ್ ಅಂತಲ್ಲ, ಇದ್ರ ಜೊತೆಗೆ ಬೇರೆ ಎಲ್ಲ ಹೇಳ್ತಾ ಇದ್ದಾರೆ, ಬ ಏನಂತ ಕೋಳಿ ಜ್ವರ ಮತ್ತು ಎಚ್ ಒನ್ ಎನ್ ಒನ್, ಹೀಗೆ ಬೇರೆ ಬೇರೆ ಸಾಂಕ್ರಾಮಿಕ ರೋಗಗಳು ಬರುವಂಥ ಚಾನ್ಸ್ ಇರುತ್ತೆ. ಆದಷ್ಟು ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು, ಮನಸ್ಸನ್ನು ಸಹ ಶುದ್ಧಿಯಾಗಿ ಇಟ್ಕೋಬೇಕು ಮತ್ತು ನಮ್ಮ ಸುತ್ತಮುತ್ತ ವಾತಾವರಣವನ್ನು ಸಹ ನಾವು ಶುದ್ಧಿಯಾಗಿ ಇಟ್ಕೋಬೇಕು. ಏನೇನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾ ಇದೆ ಅಥವಾ ದೇಶದ ಕೇಂದ್ರ ಸರ್ಕಾರ ಏನು ಹೇಳುತ್ತೆ, ಆಮೇಲೆ ರಾಜ್ಯ ಸರ್ಕಾರ ಏನು ಹೇಳುತ್ತೆ, ಅದನ್ನೆಲ್ಲರೂ ಸಹ ಖಂಡಿತ ಪಾಲನೆ ಮಾಡಿ. ಇದು ಋಷಿ ಪರಂಪರೆ ಇರುವ ಋಷಿ ಪರಂಪರೆ ಇರುವಂತಹ ದೇಶ ಭಾರತ, ದೇವಿ ದೇವತೆಗಳಿರುವಂತಹ ಭಾರತ. ಅದಕ್ಕೆ ನಾವು ಧರ್ಮವನ್ನು ಪಾಲನೆ ಮಾಡಬೇಕಾಗತ್ತೆ. ಯಾವುದೇ ಧರ್ಮ ಆಗಲಿ, ನಿಮ್ಮ ನಿಮ್ಮ ಧರ್ಮದಂತೆ ನಾವೆಲ್ಲ ಧರ್ಮಗಳನ್ನು ಸಮನ್ವಯ ಮಾಡಿಕೊಳ್ಳುವಂಥವ್ರು, ಎಲ್ಲ ಧರ್ಮವನ್ನು ಗೌರವಿಸುವಂಥವ್ರು. ಅದಕ್ಕೆ ಎಲ್ಲರೂ ನಿಮ್ಮ ನಿಮ್ಮ ಧರ್ಮ, ನಿಮ್ಗೆ ಇಷ್ಟವಾದಂತಹ ದೇವಿ ದೇವತೆಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನೀವು ಅದು ನೋಡಿ. ಈಗ ವಾರ ಭವಿಷ್ಯವನ್ನು ಸ್ಟಾರ್ಟ್ ಮಾಡೋಣ. ಈಗ ನಾನು ಹೇಳ್ತಾ ಇರುವಂಥ vara bhavishya ಬಂದು ಇಪ್ಪತ್ತೆರಡು, ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಇಪ್ಪತ್ತೆರಡು march ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆಂಟು march ಎರಡು ಸಾವಿರದ ಇಪ್ಪತ್ತೊಂದು. ಎಲ್ಲ ನಮಸ್ಕಾರ ಗುರೂಜಿ ಅಂತೆಲ್ಲ ಲೈವಲ್ಲಿ ಮಾತಾಡ್ತಾ ಇದ್ದೀರಿ. ಎಲ್ಲರಿಗೂ ಸಹ ಮತ್ತೊಂದು ಸಲ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಈಗ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಗೆ ಮೇಷರಾಶಿ. ಯಾಕೆಂದರೆ ಯಾರ್ಯಾರು ಮೇಷರಾಶಿ ಜಾತಕರಿದ್ದೀರಿ, ನಿಮಗೇನೇನು ಶುಭ ಈ ವಾರದಲ್ಲಿ ಅನ್ನೋಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಮೇಷರಾಶಿ ಜಾತಕರಿಗೆ ವಾರದ ಮೊದಲು ಎರಡು ದಿನ ಅಂದರೆ ನಾವು ಹೇಳುವಂಥ ಭವಿಷ್ಯ ಭಾನುವಾರದಿಂದ ಶನಿವಾರದವರೆಗೂ ಇರುತ್ತೆ. ಭಾನುವಾರ ಮತ್ತು ಸೋಮವಾರ ಮೇಷರಾಶಿಯವರಿಗೆ ಉತ್ತಮವಾದ ಆರೋಗ್ಯ ಮತ್ತು ಸ್ನೇಹಿತರ ಭೇಟಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಒಳ್ಳೆ ಅಂದರೆ ಈಗ ಜನತಾ ಕರ್ಫ್ಯೂ ಇದೆಯಲ್ಲ, ಸ್ನೇಹಿತರ ಭೇಟಿ ಹೆಂಗಾಗುತ್ತೆ ಅಂದರೆ ಆ ಥರ ಅಲ್ಲ, ನೀವು ಸ್ನೇಹಿತರೆಲ್ಲ ಕೂತ್ಕೊಂಡು ಒಂದೇ ಕಡೆ ಇರ್ಬೋದು. ಈ ಥರ ಆದಾಯದಲ್ಲೂ ಸಹ ಏರಿಕೆ ಆಗುತ್ತೆ. ಈಗ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ, ಕೊರೋನಾ ವೈರಸ್ ಇರೋದ್ರಿಂದ ಹಣದ ತೊಂದರೆಗಳಾಗ್ತಿದೆ. ಆದರೂ ಸಹ ಮೇಷರಾಶಿಯವರಿಗೆ ವಾರದ ಮೊದಲು ಎರಡು ದಿನ ಅತ್ಯಂತ ಶುಭ ಫಲಗಳಿರುತ್ತೆ. ಯಾಕೆಂದರೆ ನೀವು ಹಾಲು ಮಾರಾಟ ಮಾಡುವಂಥವ್ರು ಇರ್ಬೋದು, ಅಥವಾ ಇವಾಗ ಮಾಸ್ಕ್ ಭಾಳ ಬೆಲೆ ಬಾಳುವಂಥದ್ದು, ಮಾಸ್ಕ್ ಮಾರಾಟ ಮಾಡುವಂಥವ್ರಾಗಿರ್ಬೋದು. ಹೀಗೆ ಕೆಲವೊಂದು ವ್ಯಾಪಾರ ಮಾಡುವಂಥವ್ರಿಗೆ ಒಳ್ಳೆ ಆದಾಯದಲ್ಲಿ ಮೇಷರಾಶಿ ಜಾತಕರಿಗೆ ವಾರದ ಮೊದಲು ಎರಡು ದಿನ ಅತ್ಯುತ್ತಮವಾಗಿದೆ. ಆಮೇಲೆ ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಅಷ್ಟೊಂದು ಶುಭ ಫಲಗಳಿಲ್ಲ. ಈ ವಾರದಲ್ಲಿ ಮಿಶ್ರ ಫಲಗಳಿದೆ. ಅನಾವಶ್ಯಕ ನಿಮಗೆ ಖರ್ಚಾಗುವಂಥದ್ದು, ಏನಾದರೂ ಒಂದು ರೀತಿಯಲ್ಲಿ ಖರ್ಚಾಗುವಂಥದ್ದು, ಏನೋ ಒಂಥರ ಸೋಮಾರಿತನ, ಏನು ಕೆಲಸ ಮಾಡೋಕ್ಕೆ ಇಷ್ಟ ಇರಲ್ಲ, ಏನೂ ಲಾಭವಿಲ್ಲದೆ ಸುಮ್ಮನೆ ತಿರುಗಾಡುವಂತಹ ಪರಿಸ್ಥಿತಿ ಉದ್ಭವ ಆಗುವಂಥದ್ದು ಇನ್ನು ಎರಡು ದಿನ. ಅಂದರೆ ಭಾನುವಾರ ಸೋಮವಾರ ಚೆನ್ನಾಗಿದೆ, ಇನ್ನು ಮಂಗಳವಾರ ಬುಧವಾರ ಚೆನ್ನಾಗಿಲ್ಲ, ಇನ್ನು ಮೂರು ದಿನ ಚೆನ್ನಾಗಿದೆ. ಇನ್ನು ಕೊನೆ ಮೂರು ದಿನಗಳು ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಬಹಳ ಅತ್ಯುತ್ತಮವಾಗಿದೆ. ಉತ್ತಮ ಸೌಕರ್ಯಗಳನ್ನು ಪಡಿತೀರಿ, ಸನ್ಮಾನಗಳನ್ನ ಪಡಿತೀರಿ. ಹೀಗೆ ಈ ವಾರದಲ್ಲಿ ನಿಮಗೆ ಮಿಶ್ರ ಫಲಗಳು. ವಾರದ ಮೊದಲು ಎರಡು ದಿನ ಭಾನುವಾರ ಮತ್ತು ಸೋಮವಾರ ಚೆನ್ನಾಗಿದೆ, ಮತ್ತು ಮಂಗಳವಾರ ಬುಧವಾರ ಚೆನ್ನಾಗಿಲ್ಲ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ನಿಮಗೆ ಅತ್ಯುತ್ತಮವಾಗಿದೆ. ಸನ್ಮಾನಗಳು ಸಿಗುತ್ತೆ, ಸೌಕರ್ಯಗಳು ಸಿಗುತ್ತೆ. ಇದು ಈ ವಾರದ ಮೇಷರಾಶಿಯ ಭವಿಷ್ಯ ಆಗಿದೆ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬರಿದ್ದೀರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನು ಒತ್ತಬೇಕು. ಯಾಕೆ ನಾನು ಈ ವಿಚಾರವನ್ನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂದರೆ, ನಾನು ಮುಂದೆ ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ ನಿಮಗೆ ಬೇಗ ಬಂದು ತಲುಪಲಿ ಅನ್ನೋಂಥ ವಿಚಾರಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಕೊರೋನಾ ವೈರಸ್ ಅನ್ನುವಂಥದ್ದು ಯಾವಾಗ ಹೋಗುತ್ತೆ, ಇದರ ಅಂತ್ಯ ಯಾವಾಗ, ಯಾವಾಗ ಮೆಡಿಸಿನ್ ಸಿಗುತ್ತೆ, ಇದೆಲ್ಲ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋವನ್ನು ನೀವು ನೋಡೋದನ್ನು ಮರಿಬೇಡಿ. ಈಗ ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ vrishabha ರಾಶಿ. ನಮ್ದು ಏನೇ ಸಮಸ್ಯೆಗಳಿರಲಿ, ಎಲ್ಲ ಸೊಲ್ಯೂಷನ್, ಎಲ್ಲ ಪ್ರಾಬ್ಲಮ್ಸ್ಗೂ ಸಹ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ನಾವು ಹಿಂದಿನ ಜನ್ಮದಲ್ಲಿ ಕರ್ಮಗಳನ್ನ, ಅದಕ್ಕೆ ನಾನು ಹೇಳೋದು ಕರ್ಮ ಸಿದ್ಧಾಂತದ ಮೇಲೆ ಜ್ಯೋತಿಷ್ಯ ಶಾಸ್ತ್ರ ನಿಂತಿದೆ. ನಾವು ಪ್ರಾರಬ್ಧ ಕರ್ಮಗಳು ಏನೇ ಮಾಡಿದ್ರು ಅದಕ್ಕೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು. ಇವತ್ತು ನಾವು ಸೃಷ್ಟಿಗೆ, ಪ್ರಕೃತಿಗೆ ನಾವು ನಾವು ಅದಕ್ಕೆ ಮೋಸ ತೊಂದರೆಗಳನ್ನ ಕೊಟ್ಟಾಗ ಏನಾಗುತ್ತೆ, ನಮಗೆ ತೊಂದರೆಗಳು ಅನ್ನೋದು ಆಗುತ್ತೆ. ಯಾಕೆಂದರೆ ಈಗ ವೆಸ್ಟರ್ನ್ ಕಂಟ್ರೀಸ್ನವರು ಬರೀ ವಿಜ್ಞಾನವನ್ನು ನಂಬ್ತಾರೆ, ನಾವೇನು ಮಾಡ್ತೀವಿ, ಮೇಲ್ ನೋಡ್ತೀವಿ ಭಗವಂತನ. ಯಾಕೆಂದರೆ ನಾವು ವಿಜ್ಞಾನ, ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಎರಡನ್ನೂ ಸಹ ಬ್ಯಾಲೆನ್ಸಾಗಿ ನಾವು ತಗೊಂಡು ಹೋಗ್ತೀವಿ. ನಾವು ಭಗವಂತನನ್ನು ನಂಬ್ತೀವಿ. ಆಗ ಭಗವಂತ ಈ ಸೃಷ್ಟಿನಲ್ಲಿ ಒಂದು ಸಿಸ್ಟಮ್ ಅಂತ ಮಾಡಿದ್ದಾನೆ. ಆ ಸಿಸ್ಟಮ್ ಕರೆಕ್ಟಾಗಿ ನಡಿಬೇಕು ಎಲ್ಲನೂ ಸಹ. ಹೇಗೆ ಶರೀರದಲ್ಲಿ ಪ್ರತಿಯೊಂದು ಅಂಗಾಂಗಗಳು ಹೇಗೆ ಸರಿಯಾಗಿ ನಡೀಬೇಕೋ ಹಾಗೆ ಸರಿಯಾಗಿ ನಡೆದಾಗ ದೇಹ ಪ್ರಕೃತಿ ಅನ್ನೋದು ಚೆನ್ನಾಗಿರುತ್ತೆ. ಹಾಗೆ ಸೃಷ್ಟಿಯಲ್ಲಿ ಪ್ರಕೃತಿಯಲ್ಲಿ ಹೆಚ್ಚು ಕಮ್ಮಿ ಆದಾಗ ಮನುಷ್ಯ ಅತ್ಯಾಚಾರ, ಅನ್ಯಾಯ, ಭ್ರಷ್ಟಾಚಾರ, ತಿನ್ನಬಾರ್ದೆಲ್ಲ ತಿನ್ನೋದು, ಪ್ರಕೃತಿಗೆ ಕೆಟ್ಟದ್ದು ಮಾಡೋದು, ಇದೆಲ್ಲ ಮಾಡೋದ್ರಿಂದ ಇವತ್ತು ಸೃಷ್ಟಿ ಪ್ರಕೃತಿ ಏನು ಮಾಡುತ್ತೆ, ಆ ಕರ್ಮನ ಮನುಷ್ಯನ ಮೇಲೆ ತೀರಿಸ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಇವತ್ತಿನ ದಿನ ಸಾವಿರಾರು ಜನ ದೊಡ್ಡ ದೊಡ್ಡ ಡೆವಲಪ್ಡ್ ಕಂಟ್ರೀಸ್, ಹಣಕಾಸಿನಲ್ಲಿ ಅನುಕೂಲ ಇರುವಂತಹ ದೇಶಗಳೆಲ್ಲ ಜನಗಳು ಇವತ್ತು ಮರಣ ಮೃದಂಗ ಅನ್ನೋದಾಗ್ತಾ ಇದೆ. ಅದಕ್ಕೆ ಆ ಕೊರೋನಾ ವೈರಸ್ ಬಗ್ಗೆನೇ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡಿ, ಅರ್ಥ ಆಯ್ತಾ? ನಿಮ್ಗೆ ಏನೇ ಸಮಸ್ಯೆಗಳಿರಲಿ, ಆ ಸಮಸ್ಯೆಗಳು ಸಮಸ್ಯೆ ಅಂತ ನೀವು ಮನೇಲೆ ಕೂತ್ಕೋಬೇಡಿ. ನಿಮ್ದು ಏನೇ ಸಮಸ್ಯೆ ಇದ್ದರೂ ನೀವು ನನ್ನ ಹತ್ರ ಬಂದರೆ ನಾನು ಖಂಡಿತ ನಿಮಗೆ ದೈವಿಕ ಪದ್ಧತಿಯಲ್ಲಿ Yantra ಮಂತ್ರ ತಂತ್ರ ಪದ್ಧತಿಗಳಲ್ಲಿ ನಿಮಗೆ ಸೊಲ್ಯೂಷನ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. vrishabha ರಾಶಿಯವರಿಗೆ ಈ ವಾರದಲ್ಲಿ ವಾರದ ಮೊದಲು ನಾಲ್ಕು ದಿನಗಳು ಹೇಗಿದೆ ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಒಟ್ಟು ನಾಲ್ಕು ದಿನಗಳು ತುಂಬ ಚೆನ್ನಾಗಿರ್ತೀರಿ. ಧೈರ್ಯ ಹೆಚ್ಚಾಗಿರುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ ಅಂತ ಹೇಳಾಗುತ್ತೆ. ಯಾಕೆಂದರೆ ಧೈರ್ಯ ಇದ್ದರೆ ನಾವೇನು ಬೇಕಾದ್ರೂ ಗೆಲ್ಬೋದು. ಕೆಲವರು ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಆದರೂ ಸಹ ಅವರು ಧೈರ್ಯ ಅನ್ನೋದಿರಲ್ಲ. ಕೆಲವರು ಸಣ್ಣಗಿರ್ತಾರೆ, ಆದರೂ ಎಷ್ಟೇ ಒಂದು ಮೂರ್ನಾಲ್ಕು ಜನ ಹತ್ತು ಜನ ಬಂದರೂ ಅವ್ರನ್ನ ಎದುರಿಸುವಷ್ಟು ಧೈರ್ಯ ಅನ್ನೋದು ಇರುತ್ತೆ. ಅದಕ್ಕೆ ಧೈರ್ಯ ಭಾಳ ಮುಖ್ಯ. ನಿಮಗೆ ವಾರದ ಮೊದಲು ನಾಲ್ಕು ದಿನ ಧೈರ್ಯ ಚೆನ್ನಾಗಿರುತ್ತೆ. ವ್ಯಾಪಾರದ ವ್ಯಾಪಾರಸ್ಥರಾಗಿದ್ದರೆ ವ್ಯಾಪಾರದಲ್ಲೂ ಸಹ ನೀವು ಯಶಸ್ವಿ ಆಗ್ತೀರಿ, ಸಂತೋಷದಿಂದ ಇರುತ್ತೀರಿ. ಅಥವಾ ದೀರ್ಘ ವ್ಯಾಧಿ ನಿಮ್ಗೇನೋ ತುಂಬ ದಿವಸದಿಂದ ನಿಮ್ಗೇನೋ ಕಾಯಿಲೆಗಳಿದ್ರೆ ಆ ಕಾಯಿಲೆ ಅನ್ನೋಂಥದ್ದು ವಾಸಿ ಆಗುವಂಥದ್ದು, ಅದರಿಂದ ದೀರ್ಘ ವ್ಯಾಧಿಗಳಿಂದ ನಿಮಗೆ ಮುಕ್ತಿ ಸಿಗುವಂಥ ಸಾಧ್ಯತೆಗಳಿರುತ್ತೆ. ವಾರದ ಮೊದಲು ನಾಲ್ಕು ದಿನಗಳು ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಬುಧವಾರ. ಇನ್ನು ವಾರದ ಕೊನೆಯ ದಿನಗಳು ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ ಅಷ್ಟೊಂದು ಚೆನ್ನಾಗಿರಲ್ಲ. ನಿಮಗೆ ಸ್ವಲ್ಪ ಶೀಘ್ರ ಕೋಪ ಬರುವಂಥದ್ದು. ಯಾರ್ಯಾರು vrishabha ರಾಶಿ ಜಾತಕರಿದ್ದೀರಿ. ಆಮೇಲೆ ಗಾಯಗಳಾಗುವಂಥದ್ದು, ಚೂಪಾದ ವಸ್ತುಗಳಿಂದ ಗಾಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಗಾಯ ಆಗದೆ ಇರೋ ಥರ ನೀವು ಅದು ಶುಗರು, ಬಿ ಪಿ ಇರುವಂಥವ್ರು ರಕ್ತ ಗಾಯ ಆಗದೆ ಇರೋ ಥರ ನೋಡ್ಕೊಳ್ಳಿ. ಸ್ವಲ್ಪ ಭಯ ಆವಾಗ ಸ್ಟಾರ್ಟ್ ಆಗುತ್ತೆ. ವಾರದ ಕೊನೆಯ ಮೂರು ದಿನಗಳಲ್ಲಿ ಸ್ವಲ್ಪ ಮನಸ್ತಾಪಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಆತಂಕ, ಮನಸ್ಸಿನಲ್ಲಿ ಏನೋ ಒಂಥರ ಆತಂಕ ಆಗುವಂಥ ಸಾಧ್ಯತೆಗಳಿರುತ್ತೆ ವಾರದ ಕೊನೆ ಮೂರು ದಿನಗಳು. ಈಗ ರಾಶಿಚಕ್ರದಲ್ಲಿ ಮೂರನೇ ರಾಶಿಗೆ ಮಿಥುನ ರಾಶಿ. ಯಾರ್ಯಾರು mituna ರಾಶಿ ಜಾತಕರಿದ್ದೀರಿ, ನಿಮ್ಮ ಭವಿಷ್ಯ ಈ ವಾರ ಹೇಗಿದೆ ಅನ್ನೋಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ತುಂಬ ಜನ ಲೈವಲ್ಲಿ ಬರ್ತಾ ಇದ್ದೀರಿ, ಚಾಟ್ ಮಾಡ್ತಾ ಇದ್ದೀರಿ, ನಮಸ್ಕಾರ ಗುರೂಜಿ ಅಂತಿದ್ದೀರಿ. ಆದರೆ ನಾನು ಎಲ್ಲರ ಹತ್ರ ಮಾತಾಡ್ತಾ ಕೂತ್ರೆ ವಿಡಿಯೋ ಭಾಳ ದೊಡ್ಡದಾಗ್ಬಿಡುತ್ತೆ. ಅದಕ್ಕೆ ನಾನು ಲೈವಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಭಾಳ ಸಂತೋಷ. ಲೈವಲ್ಲಿ ಹೇಳ್ತಾ ಇದ್ದೀನಿ. ಈಗ mituna rashi bhavishya. mituna ರಾಶಿಯವರಿಗೆ ವಾರದ ಮೊದಲು ಎರಡು ದಿನಗಳು ಧನ ನಷ್ಟ ಆಗುತ್ತೆ, ಭಾನುವಾರ ಮತ್ತು ಸೋಮವಾರ. ಅದಕ್ಕೆ ಸ್ವಲ್ಪ ಹಣದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ, ಅನಾವಶ್ಯಕ ಖರ್ಚುಗಳು ಬರುವಂಥದ್ದು, ಸರ್ಕಾರದ ಅಧಿಕಾರಿಗಳ ಜೊತೆ ವಿವಾದ ಉಂಟಾಗುತ್ತದೆ. ಏನೋ ಸರ್ಕಾರದಲ್ಲಿ ನೀವು ಪೊಲೀಸ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಸರ್ಕಾರದಲ್ಲಿ ಡಾಕ್ಟರ್ ಆಗಿರ್ಬೋದು, ಹೀಗೆ ಕೆಲವು ಮೆಡಿಸಿನ್ ಈ ಥರ ಸರ್ಕಾರದ ಅಧಿಕಾರಿಗಳಿದ್ರೆ ಸ್ವಲ್ಪ ನಿಮಗೆ ನಿಮ್ಮ ಮೇಲಧಿಕಾರಿಗಳಿಂದ ಸ್ವಲ್ಪ ವಿವಾದಗಳು ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ವಾರದ ಕೊನೆ ಐದು ದಿನಗಳು ತುಂಬ ಚೆನ್ನಾಗಿದೆ. ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಿಮಗೆ ಆದಾಯದಲ್ಲಿ ಏರಿಕೆ ಆಗುತ್ತೆ. ಆಮೇಲೆ ನಿಮ್ಮ ಸ್ನೇಹಿತರ ಭೇಟಿಯಾಗುತ್ತೆ. ಆಕಸ್ಮಿಕವಾಗಿ ಉತ್ತಮ ಕೆಲಸಕ್ಕೆ ಬದಲಾವಣೆಗಳಾಗುತ್ತೆ. ಒಳ್ಳೆ ಸ್ನೇಹಿತರ ಭೇಟಿ, ಪ್ರೀತಿ ಪ್ರೇಮದಲ್ಲಿ ಸಫಲತೆ ಅನ್ನೋದು ನಿಮಗೆ ಸಿಗುತ್ತೆ. ಆಕಸ್ಮಿಕವಾಗಿ ಉತ್ತಮ ಕೆಲಸಕ್ಕೆ ಬದಲಾವಣೆ ಮತ್ತು ನಿಮಗೆ ಗೌರವಗಳು ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ವಾರದ ಕೊನೆಯ ಐದು ದಿನಗಳು ಬಹಳ ಅತ್ಯುತ್ತಮವಾಗಿದೆ. ಇನ್ನು ಮೊದಲು ವಾರದ ಮೊದಲು ಎರಡು ದಿನಗಳು ಭಾನುವಾರ ಮತ್ತು ಸೋಮವಾರ ಬಹಳ ಎಚ್ಚರಿಕೆಯನ್ನು ಮಿಥುನ ರಾಶಿಯವರು ವಹಿಸಬೇಕು. ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕಟಕ ರಾಶಿ. ಕಟಕ ರಾಶಿಯವರಿಗೆ ವಾರದ ಮೊದಲು ನಾಲ್ಕು ದಿನ ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಬುಧವಾರ ಹೇಗಿದೆ ಅಂದರೆ ಸ್ವಲ್ಪ ಕ್ರೂರ ಫಲ, ಎಚ್ಚರಿಕೆಯನ್ನು ವಹಿಸಿ. ಸಾರ್ವಜನಿಕರಿಂದ ಅಪಮಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮನಸ್ಸಿನಲ್ಲಿ ಉದ್ವೇಗ ಹೆಚ್ಚಾಗುವಂಥದ್ದು, ಶ್ವಾಸನಾಶಕ್ಕೆ ಶ್ವಾಸನಾಳ ಇದೆಯಲ್ಲ ಅಲ್ಲಿ ವ್ಯಾಧಿಗಳಾಗುವಂಥದ್ದು, ತೊಂದರೆಗಳಾಗುವಂಥದ್ದು, ಅನಾರೋಗ್ಯ ಆಗುವಂಥದ್ದು, ಎದೆ ನೋವು ಬರುವಂಥದ್ದು, ಇದೆಲ್ಲ ಸಾಧ್ಯತೆಗಳಿರುತ್ತೆ. ಕಟಕ ರಾಶಿಯವರು ಏನಾದರೂ ವಿದೇಶದಿಂದ ನಮ್ಮ ಭಾರತ ದೇಶಕ್ಕೆ ಬಂದಿದ್ರೆ ನಿಮಗೆ ಆರೋಗ್ಯದ ವಿಚಾರವಾಗಿ ನೀವು ಟೆಸ್ಟ್ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಈ ಥರ ಶ್ವಾಸಕೋಶಕ್ಕೆ ತೊಂದರೆಗಳಾಗುವಂಥದ್ದು, ಎದೆ ನೋವು ಬರುವಂಥದ್ದು, ಸ್ವಲ್ಪ ಧನನಷ್ಟ ಆಗುವಂತಹ ಸಾಧ್ಯತೆಗಳಿರುತ್ತೆ. ಕೊರೋನಾ ವೈರಸ್ ಅನ್ನುವಂಥದ್ದು ವಿದೇಶದಿಂದ ಬಂದಂಥವ್ರು, ನಮ್ಮ ಭಾರತೀಯರಂತಲ್ಲ, ವಿದೇಶದಿಂದ ಈಗ ಯಾರ್ಯಾರು ಬಂದಿದ್ದೀರಿ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಟೆಸ್ಟ್ ಮಾಡಿಸ್ಕೋಬೇಕು. ಆರೋಗ್ಯದ ಬಗ್ಗೆ ಭಾಳ ಎಚ್ಚರಿಕೆಯನ್ನು ವಹಿಸಬೇಕು. ಧನನಷ್ಟ ಆಗುವಂಥ ಸಾಧ್ಯತೆಗಳಿರುತ್ತೆ. ಆಮೇಲೆ ವಾರದ ಕೊನೆ ಮೂರು ದಿನಗಳು ನಿಮಗೆ ತುಂಬ ಅತ್ಯುತ್ತಮವಾಗಿದೆ. ನಾಲ್ಕು ಒಟ್ಟು ಕೊನೆಯ ನಾಲ್ಕು ಮೂರು ದಿನಗಳು ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ಟರೆ ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ತುಂಬ ಚೆನ್ನಾಗಿದೆ. ಕೈಗೊಂಡ ಎಲ್ಲ ಕಾರ್ಯಗಳಲ್ಲೂ ಸಹ ಯಶಸ್ವಿಯಾಗ್ತೀರಿ. ನಿಮಗೆ ಅಧಿಕಾರ ಅನ್ನುವಂಥದ್ದು ಪಡೆಯುತ್ತೀರಿ. ಇದು ಕಟಕ ರಾಶಿಯ ಈ ವಾರದ ಭವಿಷ್ಯ ಆಗಿದೆ. ಈಗ ಕಟಕ ರಾಶಿಯ ನಂತರ ರಾಶಿಚಕ್ರದಲ್ಲಿ ಐದನೇ ರಾಶಿಗೆ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವಾರ ಹೇಗಿದೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರು ಸಿಂಹರಾಶಿ ಜಾತಕರಿದ್ದೀರಿ, ವಾರದ ಮೊದಲು ಎರಡು ದಿನ ಬಹಳ ಅತ್ಯುತ್ತಮವಾಗಿದೆ. ಭಾನುವಾರ, ಸೋಮವಾರ, ಹೆಂಗು ಭಾನುವಾರ ನಿಮಗೆಲ್ಲ ಕರ್ಫ್ಯೂ, ನೀವೇ ಜನತಾ ಕರ್ಫ್ಯೂ ಇರೋದ್ರಿಂದ ಆರಾಮಾಗಿ ರುಚಿಕರವಾದ ಆಹಾರ ಮನೇಲೇ ಮಾಡ್ಕೊಂಡು ತಿನ್ಬೋದು. ಭಾನುವಾರ, ಸೋಮವಾರ ಒಳ್ಳೊಳ್ಳೆ ಜ್ಯೂಸ್ ಕುಡಿಬೋದು, ಒಳ್ಳೆ ಪಾನೀಯ, ಮತ್ತು ಮಾನಸಿಕವಾಗಿ ನೀವು ಸಂತೋಷವಾಗಿರ್ತೀರಿ. ಇನ್ನು ವಾರದ ಕೊನೆ ಐದು ದಿನಗಳು ಅಂದರೆ ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಸಿಂಹರಾಶಿಯವರು ಭಾಳ ಎಚ್ಚರ. ಸ್ವಲ್ಪ ಕಷ್ಟಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಅಜೀರ್ಣ ಆಗುವಂಥದ್ದು. ನಿಮ್ಮದು ಅನೇಕ ಜನ ಲೈವಲ್ಲಿ ಬಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ. ಇದು ವಿಡಿಯೋ ಏನಾಗ್ಬಿಡುತ್ತೆ, ಒಂದು ಗಂಟೆ ಮೇಲೆ ಜಾಸ್ತಿ ಆಗ್ಬಿಟ್ರೆ ಕೇಳೋರ್ಗು ತುಂಬ ತೊಂದರೆ ಆಗುತ್ತೆ. ನೀವು ಖಂಡಿತ ನಿಮ್ಗೆ ಏನೇ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗೂ ಸಹ ಪರಿಹಾರ ಅನ್ನೋದು ಇದ್ದೇ ಇದೆ ಅಂತ ಹೇಳಿದ್ದೀನಿ. ನೀವು ನನ್ನ ಆಫೀಸಿಗೆ ಬಂದು ಪರ್ಸ್ನಲ್ಲಾಗಿ ನೀವು ಕೇಳಿದ್ರೆ, ನೀವು ಹಿಂದಿನ ಜನ್ಮ ಜನ್ಮಾಂತರದಿಂದ ಏನು ಕರ್ಮಗಳು ಮಾಡಿದ್ದೀರಿ, ಅದಕ್ಕೆ ಏನು ಪರಿಹಾರ ಉಪಾಯಗಳನ್ನ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ತೀನಿ. ಶಾಬರಿ ಮಂತ್ರಗಳಾಗಿರ್ಬೋದು, ದೈವಿಕ ಮಂತ್ರಗಳಾಗಿರ್ಬೋದು, ಎಲ್ಲ ಇದರಿಂದನೂ ನಿಮಗೆ ಸಮಸ್ಯೆಗಳಿಗೆ ಸಮಾಧಾನ ಅನ್ನೋದು ಇದ್ದೇ ಇರುತ್ತೆ. ಯಾರು ಚಿಂತೆ ಮಾಡಬೇಡಿ. ಈಗ ಸಿಂಹರಾಶಿಯವರಿಗೆ ಮಧ್ಯದಲ್ಲಿ, ಯಾಕೆಂದರೆ ಪ್ರಶ್ನೆಗಳು ಲೈವಲ್ಲಿ ಇರೋದ್ರಿಂದ, ಕೇಳ್ತಾ ಇರೋದ್ರಿಂದ ಎಲ್ಲರಿಗೂ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಬೇಕು. ಇನ್ನು ಅಜೀರ್ಣ ಆಗುವಂಥದ್ದು, ಸ್ವಲ್ಪ ಸಿಂಹರಾಶಿಯವರಿಗೆ ಅನಾರೋಗ್ಯ, ಯಾರಾದರೂ ಪೈಲ್ಸ್ ಅನ್ನುವಂಥದ್ದು ಇದ್ದರೆ ಅವ್ರಿಗೆ ಸ್ವಲ್ಪ ರಕ್ತಸ್ರಾವ ಆಗುವಂಥದ್ದು, ಮತ್ತು ಮಕ್ಕಳ ಜೊತೆಗೆ ತುಂಬ ಸೂಕ್ಷ್ಮವಾಗಿ ನಡ್ಕೊಳ್ಳಿ. ಮಕ್ಕಳ ಜೊತೆ ಸ್ವಲ್ಪ ವಾದ ವಿವಾದಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳು ಸಿಂಹರಾಶಿ ಜಾತಕರಿಗೆ ವಾರದ ಕೊನೆ ಐದು ದಿನಗಳು ಅಂದರೆ ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರದ ವಿಚಾರ ನಿಮಗೆ ಸಿಂಹರಾಶಿಯವರಿಗೆ ಹೇಳಿದ್ದೀನಿ. ವಾರದ ಮೊದಲು ಎರಡು ದಿನ ಚೆನ್ನಾಗಿರುತ್ತೆ, ಇನ್ನು ಕೊನೆಯ ಐದು ದಿನಗಳು ಅಷ್ಟು ಶುಭ ಫಲಗಳು ಇಲ್ಲ. ಇನ್ನು ರಾಶಿಚಕ್ರದಲ್ಲಿ ಆರನೇ ರಾಶಿಯೇ kanya ರಾಶಿ. ಯಾರ್ಯಾರು kanya ರಾಶಿ ಜಾತಕರಿದ್ದೀರಿ, ವಾರದ ಮೊದಲು ನಾಲ್ಕು ದಿನ ನಿಮಗೆ ತುಂಬ ಚೆನ್ನಾಗಿದೆ. ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಬುಧವಾರ ಶತ್ರುಗಳನ್ನು ನಿರ್ಮೂಲನಗೊಳಿಸುತ್ತೀರಿ. ಗೃಹದಲ್ಲಿ ಶಾಂತಿ ಅನ್ನುವಂಥದ್ದು ನೆಲೆಸುತ್ತದೆ. ವ್ಯಾಧಿಗಳು ನಿಮ್ಮಲ್ಲಿದ್ದರೆ ಅದು ನಿವಾರಣೆಯಾಗುತ್ತೆ. ಇನ್ನು ವಾರದ ಕೊನೆ ಮೂರು ದಿನಗಳು ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ಟರೆ ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ಅಷ್ಟೊಂದು ಚೆನ್ನಾಗಿಲ್ಲ. ಏನೋ ಅಂತ ನಿಮಗೆ ಗೊತ್ತಿಲ್ಲದೆ ಮೂರ್ಖ ಕೆಲಸಗಳನ್ನು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಮನಸ್ಸಿನಲ್ಲಿ ಆತಂಕ ಹೆಚ್ಚಾಗುವಂಥದ್ದು ಮತ್ತು ನಿಮಗೆ ಗೊತ್ತಿಲ್ಲದೆ ನಿಮಗೆ ಅಪಮಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು kanya ರಾಶಿಯವರು ವಹಿಸಬೇಕು. ಈಗ ರಾಶಿಚಕ್ರದಲ್ಲಿ ಏಳನೇ ರಾಶಿಯೇ tula ರಾಶಿ. ಯಾರ್ಯಾರು tula ರಾಶಿ ಜಾತಕರಿದ್ದೀರಿ, ವಾರದ ಮೊದಲು ಎರಡು ದಿನ ಮಕ್ಕಳಿಗೆ ಅನಾರೋಗ್ಯ, ಭಾನುವಾರ ಸೋಮವಾರ ಎಚ್ಚರ, ಅಪಮಾನಗಳಾಗುವಂಥದ್ದು, ವ್ಯರ್ಥ ಖರ್ಚುಗಳು ಬರುವಂತಹ ಸಾಧ್ಯತೆಗಳಿದೆ, ಎಚ್ಚರ. ಇನ್ನು ವಾರದ ಕೊನೆ ಐದು ದಿನಗಳು ಬಹಳ ಅತ್ಯುತ್ತಮವಾಗಿದೆ. ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ತುಲಾ ರಾಶಿಯವರಿಗೆ ತುಂಬ ಅತ್ಯುತ್ತಮವಾಗಿದೆ. ಶತ್ರುಗಳನ್ನು ಸೋಲಿಸುತ್ತೀರಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದುತ್ತೀರಿ, ಮಾನಸಿಕವಾಗಿ ಸಂತೋಷದಿಂದ ನೀವು ಇರ್ತೀರಾ. ಬಹಳ ಅತ್ಯುತ್ತಮವಾಗಿದೆ ತುಲಾ ರಾಶಿಯವರಿಗೆ ಈ ವಾರದ ಕೊನೆ ಐದು ದಿನಗಳು. ಈಗ ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯೇ ವೃಷಿಕ ರಾಶಿ. ಯಾರ್ಯಾರು ವೃಷಿಕ ರಾಶಿ ಜಾತಕರಿದ್ದೀರಿ ಈ ವಾರ ಅಂದರೆ ಇಪ್ಪತ್ತೆರಡು march ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆಂಟು march ಎರಡು ಸಾವಿರದ ಇಪ್ಪತ್ತವರೆಗೂ ನಿಮ್ಮ ಭವಿಷ್ಯ ಹೇಗಿದೆ ಅನ್ನೋ ಒಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈಗ ವಾರದ ಮೊದಲು ನಾಲ್ಕು ದಿನ ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಈ ನಾಲ್ಕು ದಿನಗಳು ವೃಷಿಕ ರಾಶಿಯವರು ಎಚ್ಚರ. ನಿಮಗೆ ಧನ ನಷ್ಟ ಆಗುವಂಥ ಸಾಧ್ಯತೆಗಳು, ಮಾನಸಿಕವಾಗಿ ಹಿಂಸೆ ಆಗುವಂಥದ್ದು, ನಿಮ್ಮ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ತಾಯಿಯ ಆರೋಗ್ಯ ಜೊತೆಗೆ ಮಕ್ಕಳ ಆರೋಗ್ಯಕ್ಕೂ ಸಹ ತೊಂದರೆಗಳಾಗುವಂಥದ್ದು, ಅನಾರೋಗ್ಯ, ನಿಮಗೆ ಗ್ಯಾಸ್ಟ್ರಿಕ್ಕು ಈ ಥರ ತೊಂದರೆಗಳು ಇರುತ್ತೆ. ಬಹಳ ಎಚ್ಚರಿಕೆಯನ್ನು ವಹಿಸಿ. ಇನ್ನು ವಾರದ ಕೊನೆ ಮೂರು ದಿನಗಳು ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಅಷ್ಟು ಚೆನ್ನಾಗಿಲ್ಲ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ನೀವು ಯಾರ್ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ ನಿಮಗೆ ಗೃಹದಲ್ಲಿ ಶಾಂತಿ ಅನ್ನೋದು ಜನಿಸುತ್ತೆ ಮತ್ತು ಧನಲಾಭ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ಕೊನೆಯ ಮೂರು ದಿನಗಳು ತುಂಬ ಅತ್ಯುತ್ತಮವಾಗಿದೆ. ಈಗ ವೃಶ್ಚಿಕ ರಾಶಿಯ ನಂತರ ರಾಶಿಚಕ್ರದಲ್ಲಿ ಒಂಬತ್ತನೇ ರಾಶಿಯೇ ಧನಸ್ಸು ರಾಶಿ. ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ ನೀವೆಲ್ಲ ಯೋಚನೆ ಮಾಡ್ತಾ ಇರ್ತೀರಿ ನಮ್ಮ ಭವಿಷ್ಯ ಹೇಗಿದೆ ಅಂತ. ಈಗ ಧನಸ್ಸು ರಾಶಿಯವರಿಗೆ ವಾರದ ಮೊದಲು ಎರಡು ದಿನ ಬಹಳ ಚೆನ್ನಾಗಿದೆ. ಅಂದರೆ ಭಾನುವಾರ, ಸೋಮವಾರ. ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ ನಿಮಗೆ ಧೈರ್ಯ ಹೆಚ್ಚಾಗುತ್ತೆ. ಆಮೇಲೆ ನೀವೇನು ವ್ಯಾಪಾರ ವ್ಯವಹಾರಸ್ಥರಾಗಿದ್ದರೆ ಧನಲಾಭ ಆಗುತ್ತೆ. ನಾವು ಯಾವಾಗಲೂ ಮನುಷ್ಯ ಏನು ಕೇಳ್ತೀವಿ, ಸಕ್ಸಸ್ ಅನ್ನೋದು ಕೇಳ್ತೀವಿ. ಆಗ ನಿಮಗೆ ಸಕ್ಸಸ್, ಜಯ ಅನ್ನೋದು ಸಿಗುತ್ತೆ ಮತ್ತು ಮಾನಸಿಕವಾಗಿ ನೆಮ್ಮದಿ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಆದರೆ ವಾರದ ಕೊನೆ ಐದು ದಿನಗಳು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಭಾನುವಾರ, ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಷ್ಟೊಂದು ಚೆನ್ನಾಗಿಲ್ಲ. ಮಲ್ಗಕ್ಕೆ ಹೋದರೆ ನಿದ್ರೆ ಬರಲ್ಲ, ನಿದ್ರಾಭಂಗ ಆಗುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಹೊಟ್ಟೆ ತೊಂದರೆಗಳು. ಈಗ ಆದಷ್ಟು ಈಗ ಕೊರೋನಾ ವೈರಸ್ ಇರೋದ್ರಿಂದ ಯಾರೂ ಸಹ ಹೊರಗಡೆ ಆಹಾರವನ್ನು ಸೇವನೆ ಮಾಡಬೇಡಿ. ಈಗ ಕೊರೋನಾ ಒಂದೇ ಅಂತಲ್ಲ, ಸಾಂಕ್ರಾಮಿಕ ರೋಗಗಳು. ಈಗ ಯುಗಾದಿಯಿಂದ, ನಾನು ಯುಗಾದಿ ವರ್ಷ ಭವಿಷ್ಯದಲ್ಲಿ ಹೇಳಿದ್ದೀನಿ, ಒಂದು ವರ್ಷ ಕಾಲ ಇದು ಸಾಂಕ್ರಾಮಿಕ ರೋಗಗಳಿರುತ್ತೆ. ತುಂಬ ಕ್ಲೀನಿನೆಸ್ ಬಹಳ ಇಂಪಾರ್ಟೆಂಟು, ಸ್ವಚ್ಛತೆ ಇರಬೇಕು. ಇಲ್ಲಾಂದ್ರೆ ಅದೊಂದೇ ಅಂತಲ್ಲ, ಇನ್ನು ಬೇರೆ ಬೇರೆ ವೈರಲ್ ಇನ್ಫೆಕ್ಷನ್ಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಜೀರ್ಣ ಆಗುವಂಥದ್ದು, ಮಕ್ಕಳಿಗೆ ಸ್ವಲ್ಪ ಅನಾರೋಗ್ಯ ಆಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಆರೋಗ್ಯದ ಜೊತೆಗೆ ನಿಮ್ಮ ಮಕ್ಕಳ ಆರೋಗ್ಯದ ಕಡೆಯೂ ಎಚ್ಚರಿಕೆಯನ್ನು ವಹಿಸಿ. ಗ್ಯಾಸ್ಟ್ರಿಕ್ ಆಗುವಂಥ ಸಾಧ್ಯತೆಗಳಿರುತ್ತೆ. ವಾರದ ಕೊನೆ ಐದು ದಿನಗಳು ಎಚ್ಚರ.
ಈಗ ರಾಶಿಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ನಿಮ್ಮ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಯಾರ್ಯಾರು ಮಕರ ರಾಶಿ ಜಾತಕರಿದ್ದೀರಿ, ವಾರದ ಮೊದಲು ಎರಡು ದಿನ ಕುಟುಂಬದಲ್ಲಿ ಸ್ವಲ್ಪ ದುಃಖ, ಧನನಷ್ಟ, ಸೆರವಾಸ, ಶತ್ರುಗಳಿಂದ ಅಪಮಾನ ಇವೆಲ್ಲ ಸಾಧ್ಯತೆಗಳಿರುತ್ತೆ. ಭಾನುವಾರ ಸೋಮವಾರ ಸ್ವಲ್ಪ ಯಾರ ಹತ್ರ ಜಗಳಗಳು ಮಾಡ್ಕೋಬೇಡಿ. ಕುಟುಂಬದಲ್ಲಿ ದುಃಖ ಉದ್ಭವ ಆಗುವಂಥ ಸಾಧ್ಯತೆಗಳಿರುತ್ತೆ. ಪತಿ ಪತ್ನಿಯಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಇನ್ನು ವಾರದ ಈ ವಾರದಲ್ಲಿ ಒಂಥರ ಮಿಶ್ರ ಫಲ ಇದೆ ಮಕರ ರಾಶಿಯವರಿಗೆ. ಭಾನುವಾರ ಸೋಮವಾರ ಆ ಥರ ಇದ್ದರೆ, ಅದೇ ಮಂಗಳವಾರ ಬುಧವಾರ ಮತ್ತೆ ನಿಮ್ಮ ಟೈಮ್ ಚೆನ್ನಾಗಾಗ್ಬಿಡುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಹೆಸರು ಹೆಸರು ಬರುತ್ತೆ. ನೀವೇನೇ ಮಾಡಬೇಕಾದ್ರೂ ಸ್ವ ಇಚ್ಛೆಯಿಂದ ಎಲ್ಲ ಕೆಲಸಗಳನ್ನ ಮಾಡ್ತೀರಿ. ಮತ್ತು ಇನ್ನು ಕೊನೆ ಮೂರು ದಿನಗಳು ಹೇಗೆ ಈಗ ಒಂಥರ ಮಕರ ರಾಶಿಯವರಿಗೆ ಎಲ್ಲ ಮಿಶ್ರ ಫಲ. ಮತ್ತು ಮೂರು ದಿನಗಳು ಚೆನ್ನಾಗಿರಲ್ಲ, ನಿದ್ರಾಭಂಗ ಆಗುವಂಥದ್ದು, ಎದೆಯಲ್ಲಿ ತೊಂದರೆ ಆಗುವಂಥದ್ದು, ಭಯ ಭಯ ಆಗುವಂಥದ್ದು. ಹೀಗೆ ಮಕರ ರಾಶಿಯವರಿಗೆ ಮಿಶ್ರ ಫಲ. ಅಂದರೆ ವಾರದ ಮೊದಲು ಎರಡು ದಿನಗಳು ಅಷ್ಟೊಂದು ಚೆನ್ನಾಗಿಲ್ಲ, ಭಾನುವಾರ ಸೋಮವಾರ. ಮತ್ತು ಮಂಗಳವಾರ ಬುಧವಾರ ಅತ್ಯುತ್ತಮವಾಗಿದೆ. ಮಂಗಳವಾರ ಬುಧವಾರ ಬಿಟ್ಟ ಮೇಲೆ ಮತ್ತು ಗುರುವಾರ ಶುಕ್ರವಾರ ಶನಿವಾರ ಈ ಮೂರು ದಿನ ಚೆನ್ನಾಗಿಲ್ಲ. ಹೀಗೆ ಈ ವಾರದಲ್ಲಿ ನಿಮಗೆ ಮಿಶ್ರ ಫಲ. ವಾರದ ಕೊನೆ ಮೂರು ದಿನ ನಿಮಗೆ ನಿದ್ರಾಭಂಗ, ಎದುರೆ ಎದೆಯಲ್ಲಿ ತೊಂದರೆ. ಆದರೆ ಮಧ್ಯದಲ್ಲಿ ಅಂದರೆ ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ನೀವೇನೇ ಕೆಲಸ ಮಾಡಬೇಕಾದ್ರೂ ಮಾಡಿ, ಆವಾಗ ಚೆನ್ನಾಗಿರ್ತೀರಾ. ಇನ್ನು ಇದು ಮಕರ ರಾಶಿಯ ಜಾತಕ ಫಲ. ಈಗ ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಅಂದರೆ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ವಾರ ಹೇಗಿದೆ ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ. ಇನ್ನು ಕುಂಭರಾಶಿ ಮತ್ತು ಮೀನರಾಶಿಯ ಜಾತಕವನ್ನು ತಿಳಿಸ್ಬೇಕು. ಕುಂಭರಾಶಿಯವರಿಗೆ ವಾರದ ಮೊದಲು ಎರಡು ದಿನಗಳು ತುಂಬ ಅತ್ಯುತ್ತಮವಾಗಿದೆ. ಭಾನುವಾರ ಸೋಮವಾರ ಸನ್ಮಾನ, ಉತ್ತಮ ಸೌಕರ್ಯ, ಹಿರಿಯರ ಜೊತೆ ಉತ್ತಮ ಸಂಬಂಧಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಆದರೆ ವಾರದ ಕೊನೆ ಐದು ದಿನಗಳು ಅಷ್ಟೊಂದು ಚೆನ್ನಾಗಿಲ್ಲ. ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಕುಂಭರಾಶಿಯವರ ಎಚ್ಚರ, ಸ್ತ್ರೀಯಿಂದ ಅಪಮಾನ ಆಗು ಆಗುವಂತಹ ಸಾಧ್ಯತೆಗಳಿರುತ್ತೆ, ಎಚ್ಚರ. ಗೌರವ ನಷ್ಟ ಆಗುವಂಥದ್ದು, ಕುಟುಂಬದಲ್ಲಿ ದುಃಖ ಅನ್ನುವಂಥದ್ದು ಉದ್ಭವ ಆಗುವಂತಹ ಸಾಧ್ಯತೆಗಳಿರುತ್ತೆ ಕುಂಭರಾಶಿ ಜಾತಕರಿಗೆ. ಈಗ ರಾಶಿ ಚಕ್ರದಲ್ಲಿ ಕೊನೆಯ ರಾಶಿಗೆ ಮೀನರಾಶಿ. ಯಾರ್ಯಾರು ಮೀನರಾಶಿ ಜಾತಕರಿದ್ದೀರಿ, ನಿಮಗೆ ವಾರದ ಮೊದಲು ಎರಡು ದಿನ ಚೆನ್ನಾಗಿಲ್ಲ. ಭಾನುವಾರ ಸೋಮವಾರ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಅಂದರೆ ಅನಾರೋಗ್ಯ, ಸ್ತ್ರೀಯಿಂದ ನಿಮಗೂ ಸಹ ಅಧಿಕ ಖರ್ಚಾಗುವಂಥದ್ದು ಭಾನುವಾರ ಸೋಮವಾರ. ಮತ್ತು ಮಂಗಳವಾರ ಬುಧವಾರ ಸನ್ ಚೆನ್ನಾಗಿರುತ್ತೆ, ಸನ್ಮಾನ ಸಿಗುವಂಥದ್ದು, ಒಡವೆಗಳನ್ನ ಖರೀದಿ ಮಾಡ್ತೀರಿ, ಒಳ್ಳೆ ಧನಲಾಭ ಅನ್ನುವಂಥದ್ದು ಆಗುತ್ತೆ. ಇನ್ನು ವಾರದ ಕೊನೆ ಮೂರು ದಿನಗಳು ಗುರುವಾರ, ಶುಕ್ರವಾರ, ಶನಿವಾರ ಅಷ್ಟೊಂದು ಉತ್ತಮವಾಗಿಲ್ಲ. ಕುಟುಂಬದಲ್ಲಿ ದುಃಖ, ಕಣ್ಣುಗಳ ತೊಂದರೆಗಳಾಗುವಂಥದ್ದು, ಧನನಷ್ಟ ಆಗುವಂಥದ್ದು, ಕೋರ್ಟ್ ವ್ಯಾಜ್ಯ ಕೆಲಸಗಳಲ್ಲಿ ಕಾರ್ಯಗಳಿದ್ದರೆ ಸರವಾಸ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮೀನರಾಶಿಯವರಿಗೂ ಸಹ ಈ ವಾರ ಮಿಶ್ರಫಲ. ವಾರದ ಮೊದಲು ಎರಡು ದಿನ ಚೆನ್ನಾಗಿಲ್ಲ, ಧನನಷ್ಟ, ಅಧಿಕ ಖರ್ಚು. ಇನ್ನು ವಾರದ ಮಧ್ಯದ ಎರಡು ದಿನಗಳು ಅಂದರೆ ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ನಿಮಗೆ ತುಂಬ ಅತ್ಯುತ್ತಮವಾಗಿದೆ ಮೀನರಾಶಿಯವರಿಗೆ. ಈ ವಾರದಲ್ಲಿ ಈ ಎರಡು ದಿನ ಶುಭ ಇದೆ. ಇನ್ನು ಮಿಕ್ಕಂಥ ದಿನಗಳು ಅಷ್ಟೊಂದು ಶುಭ ಫಲಗಳಿಲ್ಲ. ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೂ ಈ vara bhavishya ವನ್ನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಸಹ ಮನಕುಲ ಮನುಕುಲಕ್ಕೆ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಅದಕ್ಕೆ ಕೊರೋನಾ ವೈರಸ್ ಬಗ್ಗೆನೇ ಸಪ್ರೇಟ್ ವಿಡಿಯೋ, ಯಾವ ಮಂತ್ರಗಳನ್ನ ಜಪ ಮಾಡಬೇಕು ಎಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವೆಲ್ಲ ಕೆಳಗಡೆ ಶೇರ್ ಬಟನ್ ಇರುತ್ತೆ, ಎಲ್ಲ ಕಡೆ ನೀವೆಲ್ಲ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲನೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ತುಂಬ ಜನ ನೀವು ಲೈವಲ್ಲಿ ಬಂದಿದ್ದೀರಿ, ನನಗೆ ಬಹಳ ಸಂತೋಷ ಆಯಿತು. ನಿಮ್ಮೆಲ್ಲರಿಗೂ ಸಹ ಕಲ್ಯಾಣ ಆಗಲಿ, ಮಂಗಳ ಆಗಲಿ, ಶುಭ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.